ನಮ್ಮ ಅಥಣಿ ಪೊಲೀಸ್ ಠಾಣೆಯವರಿಗೆ ಒಂದು ಮಾಹಿತಿ ಬರುತ್ತೆ. ಈ ನಮ್ಮ ಪಕ್ಕದ ಮನೆಯಲ್ಲಿರ್ತಕ್ಕಂಥ ನಾನಾ ಸಾಹೇಬ್ ಚೌಹಾಣ್ ಮತ್ತು ಜಯಶ್ರೀ ಚೌಹಾಣ್ ಅವರು ಮೃತ ಸ್ಥಿತಿಯಲ್ಲಿದ್ದಾರೆ, ಮೋಸ್ಟ್ಲಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ತಕ್ಷಣ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸ್ತಾರೆ. ಸ್ಥಳಕ್ಕೆ ಧಾವಿಸಿ ನೋಡಿದಾಗ ಆ ಮನೆ ಒಳಗಡೆ ಎಂಟ್ರಿ ಆಗದೇ ಇರೋದಕ್ಕೆ ಒಂದು ತಗಡನ್ನ ಅಲ್ಲಿ ಪೂರ್ತಿ ಕವರ್ ಮಾಡಿರ್ತಾರೆ. ಜೆ ಶೀಟ್ಸ್ನ ತೆಗೆದು ನೋಡಿ ವಾಸನೆ ಬರ್ತಾ ಇರೋದ್ರಿಂದ ಅದನ್ನ ಹೇಳಿರ್ತಾರೆ ಅವರು. ಇದನ್ನ ತೆಗೆದು ನೋಡಿದಾಗ ಡೋರು ಒಂದು ಮುರಿದಿರುತ್ತೆ, ಮತ್ತೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಲ್ಲು ಜರುಗಿರೋದು ಕಾಣಿಸುತ್ತೆ. ಮೊದಲನೇ ಬಾರಿಗೆ ಮಾಹಿತಿ ಬಂದಾಗ ಇದು ಸುಸೈಡ್ ಅಂತ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅವರು ಜನ ಹೇಳಿರ್ಲಿಕ್ಕೆ ಕಾರಣ, ಕಳೆದ 29ನೇ ತಾರೀಕು ಈ ಮೃತ ದುರ್ದೈವಿಗಳಾದಂಥ ನಾನಾ ಸಾಹೇಬ್ ಚೌಹಾಣ್ ಮತ್ತು ಜಯಶ್ರೀ ಚೌಹಾಣ್ ಇವರ ಮಗ ದಿಲೀಪ್ನನ್ನ ಪೊಲೀಸರು ಜಮಖಂಡಿಯಲ್ಲಿ ಅರೆಸ್ಟ್ ಮಾಡಿರ್ತಾರೆ ಒಂದು ಡಕಾಯಿತಿ ಪ್ರಕರಣದಲ್ಲಿ. ಸೊ ಆ ವಿಚಾರವಾಗಿ ಮೃತ ದುರ್ದೈವಿಗಳು 30ನೇ ತಾರೀಕು ಅಲ್ಲಿ ರಬಕವಿಗೆ ಹೋಗಿ ಒಬ್ಬ ಲಾಯರನ್ನ ಭೇಟಿಯಾಗಿ ಬಂದಿರ್ತಾರೆ. ಅವತ್ತಿಂದ ಯಾರ ಕಣ್ಣಿಗೂ ಕಂಡಿರೋದಿಲ್ಲ. ಸೊ ಹಾಗಾಗಿ ಮಗ ಪೊಲೀಸರಿಂದ ಅರೆಸ್ಟ್ಗೊಳಗಾದ ಡಕಾಯಿತಿ ಅಂತ ಪ್ರಕರಣದಲ್ಲಿ ಅದರಿಂದ ಇವರು ಸುಸೈಡ್ ಮಾಡ್ಕೊಂಡಿರೋದು. ಮತ್ತೆ ಜೊತೆಗೆ ಇತ್ತೀಚೆಗೆ ಈ ಮಗ ದಿಲೀಪ ಏನಿದ್ದಾನೆ ಅವನ ಮದುವೆ ಮಾಡಲಿಕ್ಕೆ ಇವರು ಮೃತ ದುರ್ದೈವಿಗಳು, ಮೃತ ಗಂಡ ಹೆಂಡತಿ ದಂಪತಿಗಳು ಸಿಂಧಿ ಕುರುಬೆಟ್ ಅನ್ನುವಂಥ ಗ್ರಾಮಕ್ಕೆ ಹೋಗ್ಬಿಟ್ಟು ಮಗನಿಗೆ ಒಂದು ಹೆಣ್ಣನ್ನು ನೋಡಿ ಬಂದಿರ್ತಾರೆ. ಅವರು ಕೂಡ 2ನೇ ತಾರೀಕು 3ನೇ ತಾರೀಕು ಹಬ್ಬ ಮುಗಿದ ಮೇಲೆ ಬರೋರಿದ್ರು ಮನೆ ನೋಡ್ಲಿಕ್ಕೆ. ಸೊ ಈ ಸಂದರ್ಭದಲ್ಲಿ ಮಗ ಅರೆಸ್ಟ್ ಆಗಿದ್ದಾನೆ, ಅವರಿಗೆ ಮಗ ಹೇಗೆ ತೋರಿಸ್ಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಸುಸೈಡ್ ಆಗಿರಬಹುದು ಅನ್ನುವಂಥ ಒಂದು ಮಾತು ಅಕ್ಕಪಕ್ಕದಲ್ಲಿ ಕೇಳಿಬಂತು. ಆದರೆ ನಮ್ಮ ಅಥಣಿ ಪೊಲೀಸರು ಅದನ್ನ ಯಾವುದನ್ನು ತಮ್ಮ ತಲೆಗೆ ಹಾಕಿಕೊಳ್ಳದೆ ಏನು ಅವರು ಕೂಲಂಕುಷವಾಗಿ ಮತ್ತು ವೈಜ್ಞಾನಿಕವಾಗಿ ತನಿಖೆ ಮಾಡಬೇಕು, ಆ ರೀತಿ ತನಿಖೆ ಮಾಡಿ ನಮ್ಮ FSL ಟೀಮನ್ನು ಕೂಡ ಬೆಳಗಾವಿಯಿಂದ ಅಲ್ಲಿಗೆ ಕರೆಸ್ಕೊಳ್ತಾರೆ. ಅಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ, ಮುರಿದಂಥ ಬಾಗಿಲು ಮತ್ತು ಕೆಲವೊಂದು ರಕ್ತದ ಕಲೆಗಳನ್ನು ನಮ್ಮ ವಿಧಿ ವಿಜ್ಞಾನ FSL ಟೀಮ್ನವರು ಪರಿಶೀಲಿಸಿದಾಗ ಇದು ನಮಗೆ ಕೊಲೆ ಅನ್ನುವಂಥದ್ದು ದಟ್ಟವಾದ ಸಂಶಯ ಮೂಡ್ತು. ಹಾಗಾಗಿ ನಾವು ಈಗ ಜೋಡಿ ಕೊಲೆ ಪ್ರಕರಣವನ್ನು ನಮ್ಮ ಅಥಣಿ ಪೊಲೀಸ್ ಠಾಣೆಯಲ್ಲಿ ದಾಖಲಿಸ್ಕೊಂಡಿದ್ದೀವಿ. ತಕ್ಷಣ ನಮ್ಮ ಅಡಿಷನಲ್ SP ಅವರು ಕೂಡ ನಿನ್ನೆ ಶ್ರುತಿ ಅವರು ಕೂಡ ವಿಸಿಟ್ ಮಾಡಿದ್ರು. ಮತ್ತು ರಾತ್ರಿ ನಾನು ಕೂಡ ವಿಸಿಟ್ ಮಾಡಿದೆ ಸ್ಥಳವನ್ನು. ಪರಿಶೀಲಿಸಲಾಗಿ ಈ ಕೊಲೆ ಅಥವಾ ಮರಣ ಕಳೆದ 6-7 ದಿನದ ಮುಂಚೆನೇ ಆಗಿರ್ತಕ್ಕಂಥದ್ದು. ದೇಹವನ್ನು ನೋಡಿದಾಗ ಪೂರ್ತಿ ಇಡೀ ಭಾಗ ಡಿಕಂಪೋಸ್ ಅಂದರೆ ಕೊಳೆತು ಹೋಗಿ ಪ್ರತಿಯೊಂದು ಭಾಗದಲ್ಲೂ ಕೂಡ ಈ ಮ್ಯಾಗೋಟ್ಸ್ ತುಂಬಿಕೊಂಡಿದ್ವು. ಸೊ ಹಾಗಾಗಿ ಮೈ ಮೇಲೆ ಯಾವುದೇ ಗಾಯಗಳು ನಮ್ಮ ಪೊಲೀಸರಿಗೆ ಕಂಡು ಬಂದಿರೋದಿಲ್ಲ. ಈಗಾಗಲೇ ಪೋಸ್ಟ್ಮಾರ್ಟಮಲ್ಲಿ ಒಂದೆರಡು ದೇಹದ ಮೇಲೆ ಗಾಯ ಇದೆ ಅನ್ನುವಂಥದ್ದು ಹೇಳಿರೋದ್ರಿಂದ ನಮ್ಮ ಬಲವಾದ ಸಂಶಯಕ್ಕೆ ಒಂದು ಪುಷ್ಟಿ ಕೂಡ ಪೋಸ್ಟ್ಮಾರ್ಟಮಲ್ಲಿ ದೊರೆತಿದೆ. ಹಾಗಾಗಿ ನಾವು ಈಗ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿವಿಧ ಆಯಾಮಗಳಿಂದ ನಾವು ತನಿಖೆಯನ್ನು ನಡೆಸ್ತಾ ಇದ್ದೀವಿ. ಈಗಾಗಲೇ ಕಳೆದ ರಾತ್ರಿಯಿಂದ ಸುಮಾರು ಸಂಶಯಾಸ್ಪದ ವ್ಯಕ್ತಿಗಳು, ನಮ್ಮ ತನಿಖೆಯಲ್ಲಿ ಕಂಡುಬಂದಂಥ ಸಂಶಯಾಸ್ಪದ ವ್ಯಕ್ತಿಗಳ 4-5 ಜನರನ್ನು ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಮೇಲ್ನೋಟಕ್ಕೆ ನಮಗೆ ಈಗ ಸದ್ಯಕ್ಕೆ ಯಾವುದೇ ಒಂದು ಇಂಥದೇ ವ್ಯಕ್ತಿ ಮಾಡಿದಾನೆ ಅನ್ನೋದಕ್ಕೆ ನಮಗೆ ಯಾವುದೇ ಆಧಾರಗಳು ಸದ್ಯಕ್ಕೆ ಇಲ್ಲ. ಆದರೆ ಈಗಾಗಲೇ ನಾನು ನಿನ್ನೆ ರಾತ್ರಿ ಬಂದು ಹೋಗಿದ್ರು ಕೂಡ ಈಗ ಮತ್ತೆ ಬರಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ, ಒಂದು ಜೋಡಿ ದಂಪತಿ ಕೊಲೆ ಆಗಿರೋದು ನಮಗೂ ಕೂಡ ಒಂದು ಖೇದಕರ ವಿಚಾರ. ಮತ್ತೆ 6 ದಿನ ಆದಮೇಲೆ ಇದು ಪತ್ತೆ ಆಗಿದೆ. ಸೊ ಇದು ಯಾರೋ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಕೊಲೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡುಬಂದಿದೆ. ಹಾಗಾಗಿ ಈ ತನಿಖೆಯ ಪ್ರಗತಿಯನ್ನು ಸ್ವತಃ ಪರಿಶೀಲಿಸಲಿಕ್ಕೆ ಮತ್ತೆ ನಾನು ನಿನ್ನೆ ಬಂದಿದ್ರು ಕೂಡ ಇವತ್ತು ಬಂದಿದ್ದೇನೆ. ತನಿಖೆ ವಿವಿಧ ಆಯಾಮಗಳಲ್ಲಿ ನಡೀತಾ ಇದೆ. ಮತ್ತೆ ಏನಾದರೂ ಬ್ರೇಕ್ ಥ್ರೂ ಸಿಕ್ಕರೆ ನಾವು ನಿಮಗೆ ಹೇಳ್ತೀವಿ.
Audio Jungle. Audio Jungle.